ಚಿತ್ರದುರ್ಗವನ್ನಾಳಿದ ಪಾಳೆಗಾರರಲ್ಲಿ ಪ್ರಮುಖವಾದ ಪಾಳೆಗಾರರಾದ ಮದಕರಿ ನಾಯಕರ ಸ್ಮರಣೋತ್ಸವ ಕಾರ್ಯಕ್ರಮವನ್ನು ನಾಳೆ ಚಿತ್ರದುರ್ಗದಲ್ಲಿ ಆಯೋಜಿಸಲಾಗಿದೆ ಎಂದು ನಗರಸಭೆಯ ಮಾಜಿ ಅಧ್ಯಕ್ಷ ಹಾಗೂ ವಾಲ್ಮೀಕಿ ಸಮಾಜದ ಮುಖಂಡ ಬಿ. ಕಾಂತರಾಜ್ ಹೇಳಿದರು. ಅವರು ಚಿತ್ರದುರ್ಗದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು. ಚಿತ್ರದುರ್ಗದ ಮದಕರಿ ನಾಯಕರ ಸ್ಮರಣೋತ್ಸವವನ್ನು ಹಂತ ಹಂತವಾಗಿ ಮಾಡಲಾಗುತ್ತದೆ. ಜೊತೆಗೆ ಮೂರು ಬಾರಿ ಅವರ ಸ್ಮರಣೋತ್ಸವ ಕಾರ್ಯಕ್ರಮ, ಜಯಂತಿ ಮತ್ತು ಪಟ್ಟಾಭಿಷೇಕೋತ್ಸವ, ಈ ಮೂರು ಕಾರ್ಯಕ್ರಮಗಳನ್ನು ವರ್ಷದಲ್ಲಿ ಮಾಡಲಾಗುತ್ತದೆ. ಜನರು ಮದಕರಿ ನಾಯಕರನ್ನು ಸ್ಮರಿಸಬೇಕು. ಜೊತೆಗೆ ಚಿತ್ರದುರ್ಗದ ನಾಯಕ ಸಮಾಜವಷ್ಟೇ ಅಲ್ಲ, ಪ್ರತಿಯೊಂದು ಸಮಾಜವೂ ಕೂಡ ಬಂದು ಪುಷ್ಪವನ್ನು ಅರ್ಪಿಸಬೇಕು ಮತ್ತು ಅವರಿಗೆ ಗೌರವವನ್ನು ಸಲ್ಲಿಸಬೇಕು ಎಂದು ಅವರು ಮನವಿ ಮಾಡಿದರು.
ಮುಂಜಾನೆ ಮತ್ತು ಸಂಜೆ ಒಂದು ಎಲ್ಲ ಚಿತ್ರದುರ್ಗದ ನಾಗರಿಕರು ಅವರ ಒಂದು ಪುಣ್ಯತಿಥಿಯ ದಿವಸದ ದಿವಸ ಎಲ್ಲರೂ ಕೂಡ ಬಂದ್ಬಿಟ್ಟು ಮುಂಜಾನೆ ಪುಷ್ಪಾರ್ಚನೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತೀವಿ ಎಲ್ಲ ನಾಗರಿಕರು. ಸಂಜೆ ಒಂದು ಮೇಣದ ಬತ್ತಿ ಆ ಪ್ರತಿಮೆಯ ಮುಂದೆ ಆ ಕಾಂಪೌಂಡ್ ಒಳಗಡೆ ಹಚ್ಚೋದಂಥ ಒಂದೆಲ್ಲ ಒಂದು ವ್ಯವಸ್ಥೆಯನ್ನು ನಾವು ನಮ್ಮ ಸಮಾಜದ ವತಿಯಿಂದ.